ಎಲ್ಲರಿಗೂ ನಮಸ್ಕಾರ. Cook with Moni ಚಾನಲ್ಗೆ ಸುಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ವೀಳ್ಯದೆಲೆಯ ಚಿತ್ರಾನ್ನ ಬೇಕಾಗಿರುವ ಸಾಮಗ್ರಿಗಳು: ವೀಳ್ಯದೆಲೆ, ತೆಂಗಿನ ತುರಿ, ಜೀರಿಗೆ, ಹಸಿಮೆಣಸಿನಕಾಯಿ, ಎಣ್ಣೆ ಮತ್ತು ಉಪ್ಪು. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ವೀಳ್ಯದೆಲೆನ ಇದಕ್ಕೆ ಹಾಕೋಣ. 1ರಿಂದ 2 ನಿಮಿಷಗಳ ಕಾಲ ಇದನ್ನು ಕಡಿಮೆ ಉರಿಯಲ್ಲಿ ಹುರಿದ್ರೆ ಸಾಕು. ಈ ವೀಳ್ಯದೆಲೆನ ನಾವು ಪ್ರಾಥಮಿಕ ಉದ್ದೇಶವಾಗಿ ಮೌತ್ ಫ್ರೆಶ್ನರ್ ಆಗಿ ಬಳಸೋದಾದ್ರೂ ಅನೇಕ ಜನರು ವೀಳ್ಯದೆಲೆನ ಹಲವಾರು ಔಷಧಿಗಳಿಗೆ ಉಪಯೋಗಿಸ್ತಾರೆ. ಅದಕ್ಕೆ ನಾನು 4 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ವೀಳ್ಯದೆಲೆ ಖಾರ ಇರುತ್ತೆ, ಅದಕ್ಕಾಗಿ ನೀವು ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ 4 ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡು ಹುರಿತಾ ಇದ್ದೀನಿ. ಈ ವೀಳ್ಯದೆಲೆನ ಮಧುಮೇಹದಿಂದ ಬಳಲುತ್ತಿರುವವರು ಇದನ್ನ ನಿಜವಾಗ್ಲೂ ಇದು ಒಳ್ಳೆಯದು. ಯಾಕಂದರೆ ಇದು ಅವರ ಗ್ಲೂಕೋಸ್ ಮಟ್ಟನ ನಿಯಂತ್ರಣದಲ್ಲಿ ಇಡಿಸಿರುತ್ತೆ ಯಾವಾಗ್ಲೂ. ವೀಳ್ಯದೆಲೆಯು ನಿಮ್ಮ ಕೊಲೆಸ್ಟ್ರಾಲನ್ನು ಸಹ ಅದು ಕಡಿಮೆ ಮಾಡುತ್ತೆ. ವೀಳ್ಯದೆಲೆಯ ರಸವನ್ನು ಕುಡಿಯೋದ್ರಿಂದ ಏನಾದರೂ ಹೊಟ್ಟೆಯಲ್ಲಿ ಹುಣ್ಣಿದ್ರೆ ಆ ಹುಣ್ಣು ಸಹ ವಾಸಿಯಾಗುತ್ತೆ. ಈಗ ನಾನು ಅದನ್ನ ಹುರ್ಕೊಂಡಿದ್ದೀನಿ. ಇವಾಗ ಅದನ್ನು ಆರೋದಕ್ಕೆ ಬಿಟ್ಟಿದ್ದೀನಿ. ಅದಾರಿದ ನಂತರ ಒಂದು ಮಿಕ್ಸಿ ಜಾರ್ಗೆ ಅದನ್ನು ಹಾಕ್ಕೊಳ್ಳಿ. ಇದರ ಜೊತೆ ಜೀರಿಗೆ ಮತ್ತು ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ ಇದನ್ನು ಹಾಕಿ ನಾನು ರುಬ್ಕೊಳ್ತಾ ಇದ್ದೀನಿ. ನೋಡಿ, ಅದನ್ನು ನಾನು ಯಾವ ಥರ ರುಬ್ಕೊಂಡಿದ್ದೀನಿ ಅಂತ. ಫುಲ್ ಫೈನ್ ಪೇಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಯಾವುದೇ ರೀತಿಯಾದ ನೀರನ್ನು ಅಲ್ಲಿ ಬಳಸಿಲ್ಲ. ತರ್ತರಿಯಾಗಿ ರುಬ್ಕೋಬೇಕು. ಮೊದಲು ಯೂಸ್ ಮಾಡಿರುವಂಥ ಪ್ಯಾನನ್ನು ಮತ್ತೆ ಅದೇ ಪ್ಯಾನನ್ನು ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಮತ್ತು ಈ ವೀಳ್ಯದೆಲೆಯ ಸೇವನೆಯಿಂದ ಮಕ್ಕಳಿಗೆ ಶೀತ, ಕೆಮ್ಮು, ಈ ಥರ ಅಸ್ತಮ ರೋಗಗಳನ್ನ ನಾವು ನಿಯಂತ್ರಿಸಬಹುದಾಗಿದೆ.
ಎಷ್ಟೋ ಮಕ್ಕಳು ಡೈರೆಕ್ಟಾಗಿ ವೀಳ್ಯದೆಲೆ ತಿನ್ನಿ ಅಂದರೆ ತಿನ್ನಲ್ಲ, ಅಂಥವ್ರಿಗೆ ನಾವು ಈ ಥರ ರೈಸ್ ಮಾಡಿಕೊಟ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಣ್ಣೆ ಕಾದ ನಂತರ ನಾನು ಸಾಸಿವೆ ಹಾಕಿದ್ದೀನಿ. ಅದಾದಮೇಲೆ ತರಿ ತರಿಯಾಗಿ ರುಬ್ಬಿರುವಂಥ ಮಿಶ್ರಣವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಕಡಿಮೆ ಉರಿಯಲ್ಲೇ ಇದನ್ನು ನೀವು 2ರಿಂದ 3 ನಿಮಿಷ ಹುರಿದ್ರೆ ಸಾಕು. ವೀಳ್ಯದೆಲೆ ರಸವು ನಿಮ್ಮ ಹೃದಯವನ್ನು ಸಹ ರಕ್ಷಿಸುತ್ತೆ ಮತ್ತು ಇದರ ರಸದಿಂದ ಗ್ಯಾಸ್ಟ್ರಿಕ್ ಆರೋಗ್ಯ ವ್ಯವಸ್ಥೆಗೆ ತುಂಬ ಒಳ್ಳೆಯದು. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುತ್ತಾ ಇದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಮೊದಲೇ ಇದಕ್ಕೆ ಅಂತ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ ರೈಸ್ನ ಇವಾಗ ನಾನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಹೇಗೆ ಚಿತ್ರಾನ್ನನ ಹೇಗೆ ಮಿಕ್ಸ್ ಮಾಡ್ತೀರೋ ಒಗ್ಗರಣೆ ಹಾಕಿ ಸೇಮ್ ಅದೇ ರೀತಿ. ಸೊ ರುಚಿಕರವಾದ ಆರೋಗ್ಯಕರವಾದ ವೀಳ್ಯದೆಲೆಯ ಚಿತ್ರಾನ್ನ ಸವಿಯಲು ಸಿದ್ಧ. ಖಂಡಿತ ಮಾಡಿಕೊಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನನ್ನ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಾನು ನಿಮ್ಮ ಮನೆಯ ಹುಡುಗಿ ಮೋನಿಶಾ. ನಮಸ್ಕಾರ.